ಹ್ಮ್ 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 ಏಯ್ ಏಯ್ ಏಯ್
ಹ್ಮ್?
ಹ್ಮ್ ಹ್ಮ್ ಯಾವಾಗಿಂದ ಈ ರೀತಿ ಇದೆ?
ಫಸ್ಟ್ ನೈಟಿಂದ ಇವ್ಳಿಗೆ ಹೀಗೇ ಇದೆ.
ಹ್ಮ್ ಫಸ್ಟ್ ನೈಟ್ ಅಲ್ಲಿ ಹಂಗೆ ಏನ್ ನಡೀತು?
ಏನೂ ನಡೆದಿಲ್ಲ.
ಆ?
ಮಗನೇ, ನಿನ್ ಶಾಂತಿ ಮುಹೂರ್ತದ ಬಗ್ಗೆ ನಾನು ಕೇಳಲಿಲ್ಲ, ದೆವ್ವ ಹಿಡಿತಲ್ಲ ಅದ್ರ ಬಗ್ಗೆ ಕೇಳ್ತಾ ಇದ್ದೀನಿ. ಹೇಳು.
ಅದನ್ನೇನು ಕೇಳ್ತೀರಾ?
ಏನು ಕೇಳಿಲ್ಲ ಅಂದ್ರೆ ದೆವ್ವನ್ ಹೆಂಗ್ ಓಡ್ಸೋದು? ಆ ಹಾ ಹೇಳು.
ಅವತ್ತು ರಾತ್ರಿ ಸುಜಿತಾ, ನಿನಗೇನಾದರೂ ನಿಕ್ನೇಮ್ ಇದೆಯಾ?
ಹ್ಮ್?
ಇಲ್ಲಾಂದ್ರೂ ಪರವಾಗಿಲ್ಲ, ಸುಜಿತಾನ ಸುಜಿ ಅಂತ ಕರಿತೀನಿ.
ಗುಣ, ಮಲ್ಕೊಳನ್ವಾ? ತುಂಬಾ ಟಯರ್ಡ್ ಆಗಿದೆ.
ಇವತ್ತು ನಮಗೆ ಫಸ್ಟ್ ನೈಟು.
ಏನ್ ಹೇಳಿದ್ರಿ?
First night.
ಲೈಫ್ನ ಬೆಸ್ಟ್ ಮೀಟು ಬೆಸ್ಟ್ ಡೇ ಅಂತ ಕೂಡ ಹೇಳ್ಬೋದಲ್ಲ?
ಹೇಳ್ಬೋದು, ಆದ್ರೂ ಮನಸ್ಸೊಳಗೆ ಒಂದು ಫೀಲ್, ಆ ಫೀಲ್ನಲ್ಲಿ ಒಂದು ಡ್ರೀಮು, ಆ ಡ್ರೀಮ್ನಲ್ಲಿ ಒಂದು ಇದು.
ಹ್ಮ್.
ಏನು ಸುಜಿ ಗುರಾಯಿಸ್ತಾ ಇದೆಯಾ? ಸುಜಿ,
ಮನಸ್ಸೊಳಗೆ ಒಂದು ಫೀಲು, ಆ ಫೀಲ್ನಲ್ಲಿ ಒಂದು ಡ್ರೀಮು, ಆ ಡ್ರೀಮ್ನಲ್ಲಿ ಒಂದು ಇದು. ಇದು ಅಂದ್ರೆ ಯಾವ್ದು? ಹಾ? ಹೋಗೋ, ಹೊರಗೋಗೋ.
ಸುಜಿ, ಏನಿದು ಸುಮ್ಮನೆ ಎದುರಿಸ್ತಾ ಇದೀಯಾ? ತಮಾಷೆನಾ?
ಒಂದು ಹುಡುಗಿ ಒಬ್ಳೇ ಇದ್ರೆ ಹತ್ರ ಬಂದು ಕೂತ್ಕೊಂಡ್ಬಿಡ್ತೀಯಾ? ಹೀಗೆ ಬೆಚ್ಚಿ ನೋಡ್ತಾ ಇರ್ತೀಯಾ? ಕೈಯನ್ನ ಮುಟ್ಟಿ ಮಾತಾಡ್ತೀಯಾ? ಹೊರಗೋಗು, ಹೊರಗೋಗು ಅಂತೀನಲ್ಲ.
ಏಯ್ ಸುಜಿಮಾ, ಏನೇ ಏನಾಯ್ತು ನಿನಗೆ?
ಹ್ಮ್ ಹ್ಮ್ ಏಯ್, ಹೋಗೋ ಹೊರಗಡೆ, ಹೊರಗಡೆ ಹೋಗು.
ಏನು ಸುಜಿ, ರಿಲ್ಯಾಕ್ಸ್ ರಿಲ್ಯಾಕ್ಸ್, ಏನಾಯ್ತು?
ಯಾರೋ ಸುಜಿ? ನಾನ್ ಯಾರ್ ಗೊತ್ತಾ? ಹ್ಮ್ ನನ್ ಹೆಸರು ಚಿನ್ನದಮ್ಮ. ನನ್ನ ಹತ್ರ ಗಲಾಟೆ ಮಾಡಿದ್ಯೋ ಅಷ್ಟೇ ನೋಡ್ಕೋ. ಹೊರಗೋಗೋ,
ಸುಜಿ, ನಾನು ಹೇಳದ್ನ?
ಹೊರಗೋಗು ಅಂದೆ, ಹೋಗೋ. ಏಯ್, ಹೊರಗೋಗಲೇ.
ಮಾ,
ಏನೋ ಸುಮ್ಮನೆ ಕಿರ್ಚ್ಕೋತಾ ಇದೀಯಾ? ಈ ಹೊತ್ತಿನಲ್ಲಿ ಇಲ್ಲಿ ಕೂತ್ಕೊಂಡು ಯಾಕೋ ಅಮ್ಮ ಅಮ್ಮ ಅಂತ ಕಿರ್ಚ್ಕೋತಾ ಇದೀಯಾ?
ಕೂತ್ಕಮ್ಮ.
ಹಾಂ ಹೇಳು. ಆ ಆ
ಅಮ್ಮ, ಸುಜಿ ಹೆಣ್ಣಲ್ಲಮ್ಮ.
ಏನೋ ಹೇಳ್ತಾ ಇದೀಯಾ? ಹೆಣ್ಣಲ್ವಾ?
ಹ್ಞೂ,
ಹೆಣ್ಣಲ್ದೆ ದೇವ್ರು ಅಂತ ಹೇಳ್ತಾ ಇದೀಯಾ?
ಅದಕ್ಕೂ ಮೇಲೆ ಅಮ್ಮ.
ಆ ಅದಕ್ಕಿಂತ ಮೇಲೆ ಅಂದರೆ ಏನು ಅಂತ ಹೇಳೋ.
ಅದೇಮ್ಮ, ಅದಕ್ಕೂ ಮೇಲೆ.
ಆ ಅದಕ್ಕಿಂತ ಮೇಲೆ ಅಂದರೆ?
ಅದೇಮ್ಮ, ಅದಕ್ಕೂ ಮೇಲೆ.
ಹ್ಞೂ ಹ್ಞೂ ದೇವ್ರಿಗಿಂತ ಮೇಲೆ ಅಂದರೆ ನನಗೆ ಹೊಟ್ಟೆ ಕಿಚ್ಚಾಗ್ತಾ ಇದೆಯೋ?
ಹ್ಞೂ,
ನಾನು ಸೆಲೆಕ್ಟ್ ಮಾಡಿದ ಹುಡುಗಿ ಅಲ್ವಾ, ಹಾಗೇ ಇರ್ತಾಳೆ. ಸರಿ ಸರಿ, ಅಮ್ಮನಿಗೆ ನಿದ್ದೆ ಬರ್ತಾ ಇದೆ, ಬೆಳಗ್ಗೆ ಮಾತಾಡ್ಕೊಳ್ಳೋಣ, ಹೋಗಿ ಮಲ್ಕೋ ಹೋಗು.
ನಿನ್ನ
ಹ್ಞೂ
ಅಮ್ಮ, ಬೆಳಿಗ್ಗೆಲ್ಲ ಮಾತಾಡೋಕ್ಕಾಗಲ್ಲಮ್ಮ.
ಹ್ಞೂ ಯಾಕೋ ಹೇಳೋ. ಹ್ಞೂ
ಫಸ್ಟ್ ನೈಟಿಂದ ಇವತ್ತಿನವರೆಗೂ ನನಗೆ ಪೂರ್ತಿ ನಿದ್ದೆನೇ ಇಲ್ಲಮ್ಮ.
ಹ್ಞೂ ಹೀಗೇನೆ ಚೂರು ನಾಚಿಕೆನೇ ಇಲ್ದಿರ ನಿಮ್ಮಪ್ಪ ಅವ್ರ ಅಮ್ಮನ ಹತ್ರ ಹೋಗಿ ಅಮಾಯಕನಾಗಿ ನನಗೆ ಒಂದು ವಾರದಿಂದ ಸರಿಯಾಗಿ ನಿದ್ದೆನೇ ಇಲ್ಲ ಅಂತ ಹೇಳಿದ್ರು.
ಹ್ಮ್.
ನನಗೆ ಮಾನನೇ ಹೋಯ್ತು.
ಏನಮ್ಮ ನೀನು ಬೇರೆ ಸಾಯಿಸ್ತಾ ಇದೀಯ, ಉರಿಯೋ ದೀಪಕ್ಕೆ ಪೆಟ್ರೋಲ್ ಹಾಕ್ಬೇಡಮ್ಮ.
ಹ್ಞೂ
ಏನಂದ್ರೆ ಸ್ವಲ್ಪ ಒಳಗ್ ಬರ್ತೀರಾ?
ಆ ಏಯ್ ಹೋಗೋ, ಸುಜಿ ಕರೀತಾ ಇದ್ದಾಳೆ.
ನನ್ನ ಸುಜ್ಜಿ ಕರೆದಿದ್ದು ನಿನಗೇ ಕೇಳಿಸ್ತಮ್ಮ?
ಏಯ್ ನನಗೂ ಕಿವಿ ಕೇಳಿಸುತ್ತೋ?
ಅಮ್ಮ, ನನಗೆ ಕೇಳಿಸ್ತಾನೆ ಇಲ್ಲಮ್ಮ, ನಿನಗೇಗಮ್ಮ ಕೇಳಿಸ್ತು?
ಏನೋ ಹೇಳ್ತಾ ಇದೀಯಾ?
ಸುಜಿಗೆ ಚಿನ್ನದಮ್ಮ ಅಂತ ಏನೋ ದೆವ್ವ ಇಟ್ಕೊಂಡಿದ್ಯಮ್ಮ.
ಹಾ, ದೆವ್ವನಾ?
ಹಾಂ.
ಏಯ್ ನನಗೆ ಭಯ ಆಗ್ತಾ ಇದೆ ಕಣೋ, ಯಾಕೋ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಒಂದು ಕೆಲಸ ಮಾಡೋಣ, ಬೆಳಿಗ್ಗೆ ಪೂಜಾರಿನ ಕರ್ಕೊಂಬಂದು ದೆವ್ವನ ಓಡಿಸ್ಬಿಡೋಣ. ನೀನೀಗ ಹೋಗೋ, ನನಗೆ ನಿದ್ದೆ ಬರ್ತಾ ಇದೆಯೋ.
ಮಾ ಮಾ ಅಮ್ಮ.
ಹಾಂ ಏ ಹೋಗೋ.
ಹ್ಮ್ ಹ್ಮ್ ಹ್ಮ್.
ಗುಣ, ಗುಣ, ರೆಡಿನಾ?
ಹಾಂ ಹಾಂ ಆಯ್ತಾಯ್ತು, ಬರ್ತಾ ಇದ್ದೀನಿ. ಹಾಂ, ಹೋಗೋಣ.
ಹ್ಮ್, ಹೋಗೋಣ.
ಅಮ್ಮ, ಅಮ್ಮ, ನಾವು ಹೋಗಿ ಬರ್ತೀವಿ.
ಹೇಳೋ. ಸರಿ, ಹುಷಾರಾಗಿ ಹೋಗಿ ಬನ್ನಿ.
ಹಾಂ, ಹೋಗೋಣ.
ಹ್ಮ್. ಗುಣ, ನೋಡು, ಹೊರಗ್ ಹೋಗ್ತಾ ಇದ್ದೀವಿ.
ಹಾಂ, ಸರಿ.
ಅಲ್ಲಿ ಹೋಗಿ ನನ್ನ ಡಿಸ್ಟರ್ಬ್ ಮಾಡ್ಬಾರ್ದು, ಸರಿನಾ?
ಅಯ್ಯೋ ಸರಿ, ಹೋಗು.
ಹ್ಮ್.
ಮಗ ಸಂತೋಷವಾಗಿರಬೇಕು ಅಂತ ಊರೆಲ್ಲ ಹುಡುಕಿ ಒಂದು ಹುಡುಗಿನ ಮದುವೆ ಮಾಡಿದ್ರೆ ಮದುವೆ ಆದ ದಿನದಿಂದ ಇದ್ದ ನೆಮ್ಮದಿನೇ ಹೊಟ್ಟೋಯ್ತು. ಒಂದು ವೇಳೆ ದೇವ್ರ ಶಾಪ ಇದೆಯಾ ಅಥವಾ ಯಾವುದಾದ್ರೂ ದೋಷವಾಗಿರುತ್ತಾ? ನಾವು ಅಂದ್ಕೊಂಡ ಹಾಗೆ ಪೂಜಾರಿನ ಕರೆದು ಒಂದು ಪೂಜೆ ಮಾಡಿ ನೋಡೋಣ. ಒಂದು ವೇಳೆ ಅದರಲ್ಲೇ ಎಲ್ಲ ಸರಿಯಾದರೂ ಆಗ್ಬೋದು. ಇದನ್ನು ಹೀಗೆ ಬಿಟ್ಟರೆ ನನ್ನ ಮಗ ನೆಮ್ಮದಿಯಾಗಿರೋಕೆ ಆಗಲ್ಲ. ಹ್ಞೂ
ಇದೇ ನಡೆದಿದ್ದು.
ಹಾ ಹಾ ನನಗೆಲ್ಲ ಅರ್ಥ ಆಗೋಯ್ತು. ನಾನು ಯಾರು ಅಂತ ತೋರಿಸ್ತೀನಿ. ಆ ದಕ್ಷಿಣೆ ಎಲ್ಲೋಯ್ತು?
ಹ್ಞೂ
ಎತ್ತಿಡಮ್ಮ.
ತಗೊಳ್ಳಿ.
ಅವಾಗ್ಲೇನೆ ದೇವ್ರು ನನ್ನ ರೂಪದಲ್ಲಿ ಬಂದು ದೆವ್ವ ನೋಡ್ಸುತ್ತೆ. ನಾನು ಈ ರೀತಿ ಎಷ್ಟು ದೆವ್ವನ ನೋಡಿದ್ದೀನಿ. ಇವಾಗ ನೋಡಿ, ಏಯ್, ಈ ಹೆಣ್ಣಿನ ಮೈ ಒಳಗಡೆ ಇರೋ ದುಷ್ಟ ಶಕ್ತಿಯೇ, ನೀನ್ ಗಂಡಾಗಿದ್ರು ಹೆಣ್ಣಾಗಿದ್ರು ಯಾರಾಗಿದ್ರು ಮುನಿಯಾಗಿದ್ರು ಯಾರಾಗಿದ್ರು, ಏಯ್ ಹ್ಮ್ ನನ್ ಮಾತ್ನ ಕೇಳಿ ಬೇಕಾಗಿರೋ ತಗೊಂಡು ಓದೇ ತಿಂದೆ. ಹೇಳೋ ಮಾತ್ನ ಕೇಳ್ಕೊಂಡು ಸದ್ದಿಲ್ದಿರ ಹೊಟ್ಟೋಗು. ಇಲ್ಲ ಬೇವಿನ ಬೆತ್ತಲ್ಲಿ ಏಟ್ ತಿಂದು ನನ್ನ ಹತ್ರ ಸಾಯ್ಬೇಡ. ಕೈಯಲ್ಲಿ ಬೆತ್ತ ಹತ್ತಿದ್ರೆ ನಾನು ಯಮ ಆಗ್ಬಿಡ್ತೀನಿ. ಸಮಸ್ಯೆ ಇರ್ಲಿ ಅಂತ ಆ ಕಡೆ ಈ ಕಡೆ ಹೋದೆ ಅಂತ ಇಟ್ಕೋ, ನಾಲ್ಕ್ ದಿಕ್ಕಕ್ಕೂ ಮಂತ್ರನ ಹಾಕಿ ನಿನ್ ತಲೆ ಕೂದಲು ಕಿತ್ತಾಕಿ ಅದ್ರಲ್ಲಿ ಮೊಳೆ ಹೊಡೆದು ಬಿಡ್ತೀನಿ. ಅದ್ರಿಂದ ನಾನು ಕೇಳೋ ಪ್ರಶ್ನೆಗೆಲ್ಲ ಮರ್ಯಾದೆಯಿಂದ ಉತ್ತರ ಕೊಡು. ಹೇಳು, ಯಾರು ನೀನು? ಗಂಡ ಹೆಣ್ಣ? ಹೇಳು, ಯಾರು ನೀನು? ನಿನಗೊಂದ್ ಗತಿ ತೋರ್ಸ್ಬಿಡ್ತೀನಿ. ಹೇಳು, ಇವಾಗ ಹೇಳ್ತೀಯಾ ಇಲ್ವಾ? ಏಯ್!
ಹಾ ಹ್ಮ್ ಕಟ್ಟು.
ಅಮ್ಮ.
ಹ್ಞೂ, ಈಗಲೇ ಕಟ್ಲಾ?
ನೈಟಲ್ಲಿ.
ಹಾಂ ಸರಿ ಸ್ವಾಮಿ.
ಹ. ಹ್ಮ್ ಹ. ಹ್ಮ್ ಹ. ಹ. ಹ್ಮ್. ದೆವ್ವ ಆಚೆ ಎಲ್ಲೂ ಇಲ್ಲ,
ಹ್ಮ್.
ಇಲ್ಲೇ ಇದೆ.
ಹ್ಞೂ.
ಹ್ಮ್ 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 ಆ! ಸೂಮಂತ್ರ ಗಾಳಿ ಸೂಳಿ ನೀಲಿ ಇವಳನ್ನ ಬಿಟ್ಟೋಗು. ಹ್ಮ್. ಏಯ್!
ಹಾಂ ಹಾಂ ಅಯ್ಯಯ್ಯೋ.
ಸುಚಿ, ಸುಚಿ,
ಆ?
ಸುಚಿ,
ಬೇಗ ಚಂಸಮ್ಮ.
ಸುಚಿ,
ಸುಜಿಮಾ.
ಸುಚಿ, ಸುಜಿ,
ಹ್ಮ್.
ಹ್ಞೂ ಸುಜಿ,
ಅಯ್ಯಯ್ಯೋ
ಸುಜಿ ಎದ್ದೋಳಮ್ಮ, ಇನ್ಮೇಲೆ ಯಾವ ಸಮಸ್ಯೆನೂ ಇಲ್ಲ.
ಸುಜಿ ಎದ್ದು ಬಾ. ಸರಿ ಸ್ವಾಮಿ, ತುಂಬ ಸಂತೋಷ. ಬಾ, ತುಂಬ ಧನ್ಯವಾದ ಸ್ವಾಮಿ.
ಹಾ
ಬಾ.
ದೇವ್ರೇ.
ನೋಡಮ್ಮ, ಅವಳನ್ನ ಚೆನ್ನಾಗಿ ರೆಸ್ಟ್ ತಗೊಳಕ್ ಹೇಳಿ, ಯಾವ ಸಮಸ್ಯೆನೂ ಇಲ್ಲ, ಸರಿನಾ?
ಹ್ಞೂ ಹಾಂ ಹೇಳ್ತೀನಿ ಸ್ವಾಮಿ. ಹಾಂ ಸರಿ ಸ್ವಾಮಿ.
ಹಾ. ಇದನ್ನ ಹಣೆಯಲ್ಲಿ ಇಟ್ಕೊಳ್ಳಿ, ಎಲ್ಲ ಸರೋಯ್ತು.
ಹಾಂ ಹ್ಞೂ.
ಹ್ಮ್.
ಹಾಂ ಬನ್ನಿ ಅಣ್ಣ.
ಹಾಂ, ಚೆನ್ನಾಗಿದೆಯಮ್ಮ?
ಹಾಂ, ಚೆನ್ನಾಗಿದ್ದೀನಣ್ಣ, ನೀವು ಹೇಗಿದ್ದೀರಾ?
ಹಾಂ, ನಾನು ಚೆನ್ನಾಗಿದ್ದೀನಿ.
ಕೂತ್ಕೊಳ್ಳಿ.
ಹಾಂ,
ಫಾರಿನಿಂದ ಯಾವಾಗ ಬಂದ್ರಿ?
ನಿನ್ನೆನೇ ಬಂದೆ.
ಓ ಹೌದಾ, ಕೂತ್ಕೊಳ್ಳಿ.
ಹಾಂ, ನಮ್ಮ ಹೊಸ ಮದುಮಗ ಗುಣ ಹೇಗಿದ್ದಾನೆ?
ಹಾಂ, ಚೆನ್ನಾಗಿದ್ದಾನೆ.
ಚೆನ್ನಾಗಿದ್ದಾನಾ? ಹಾಂ, ಏನು ಒಳಗೆ ಮಲ್ಕೊಂಡಿದ್ದಾನಾ?
ಹಾಂ ಹಾಂ ಹೌದಣ್ಣ.
ಓಹೋ,
ಇರಿ ಅಣ್ಣ, ನೀರು ತೊಗೊಂಬರ್ತೀನಿ.
ಹಾಂ ಸರಿಯಮ್ಮ.
ತಗೊಳ್ಳಿ ಅಣ್ಣ.
ಹಾಂ,
ಗುಣ, ಗುಣ, ಶ್ರೀಕಾಂತ್ ಮಾವ ಬಂದಿದ್ದಾರೆ.
ಏನಮ್ಮ ಏನಮ್ಮ ಹೇಳ್ತಾ ಇದೀಯಾ? ಶ್ರೀಕಾಂತ್ ಮಾಮನ?
ಹೌದು ಕಣ, ಎದ್ಬಾರ.
ಹಾಂ ಬರ್ತೀನಮ್ಮ. ಬನ್ನಿ ಮಾಮ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಹೊಸ ಮದುಮಗ ನೀವೇಗಿದ್ದೀರಾ?
ನಾನು ಓಕೆ ಮಾಮ.
ಮ್ಯಾರೇಜ್ ಲೈಫ್ಲ ಹೇಗೆ ಹೋಗ್ತಾ ಇದೆ?
ಮ್ಯಾರೇಜ್ ಲೈಫಾ?
ಹಾಂ,
ಏನು ಹೇಳ್ಬೇಕೋ ಗೊತ್ತಿಲ್ಲ. ಸರಿ, ನಿಮ್ಗೆ ಟೀನಾ ಕಾಫಿನಾ?
ಟೀ
ಆ
ನೀವಿಬ್ಬರು ಮಾತಾಡ್ತಾ ಇರಿ, ನಾನು ಬರ್ತೀನಿ.
ಆಯಿತು. ಏನು ಯಾಕೆ ಡಲ್ಲಾಗಿ ಮಾತಾಡ್ತಾ ಇದೀಯಾ? ಏನಾದರೂ ಪ್ರಾಬ್ಲಮ್ಮಾ?
ಫಸ್ಟ್ ನೈಟ್ ಕನಸಿಂದ ಬೆಡ್ರೂಮ್ ಒಳಗೋದ್ರೆ ಹೆಂಡ್ತಿ ದೆವ್ವ ಥರ ಆಡ್ತಾ ಇದ್ದಾಳೆ. ಸರಿ, ಪೂಜಾರಿನ ಕರ್ಕೊಂಬಂದು ಪೂಜೆ ಮಾಡಿ ಸರಿ ಮಾಡೋಣ ಅಂದ್ಕೊಂಡ್ರೆ ಅವತ್ತು ನೈಟೇ.
ಅಣ್ಣ ತಗೊಳ್ಳಿ ಅಣ್ಣ.
ಹಾಂ ತಗೊಳ್ಳಿ ಮಾಮ.
ಹಾಂ,
ನೀನು ತಗೋಪ್ಪ.
ಹ್ಞೂ ಅಮ್ಮ, ಸುಜಿತನ ಸ್ವಲ್ಪ ಕರಿತೀರಾ?
ಹ್ಞೂ ಹಾಂ ಹಾಂ ಕರಿತೀನಿ.
ಹಾಂ,
ಸುಜಿ, ನಮ್ಮಣ್ಣ ಬಂದಿದ್ದಾರೆ, ನೀನು ನೋಡ್ಬೇಕಂತೆ, ಬಾ.
ಹ್ಮ್. ಹ್ಮ್.
ನನಗೇನೂ ಅರ್ಥ ಆಗ್ತಿಲ್ಲ ಮಾಮ.
ಹ್ಞೂ
ಹಾಂ
ಬಾಮ್ಮ.
ಹಾಂ
ಬಾಮ ಸುಜಿತಾ, ಚೆನ್ನಾಗಿದೆಯಾ?
ನಮಸ್ಕಾರ. ಆ, ನಾನ್ ಚೆನ್ನಾಗಿದ್ದೀನಿ.
ಸುಜಿ, ಇವರೇ ನಮ್ಮ ಶ್ರೀಕಾಂತ್ ಮಾಮ, ಫಾರಿನಲ್ಲಿ ಸೈಕಾಟ್ರಿಸ್ಟ್ ಆಗಿದ್ದಾರೆ.
ಆ? ಓ. ಹ್ಮ್ ಹ್ಮ್.
ನಿಮ್ಮ ಮ್ಯಾರೇಜ್ ಟೈಮ್ನಲ್ಲಿ ನಾವು ಫಾರಿನ್ಲಿದ್ದೆ, ಅದಕ್ಕೆ ಬರ್ಲಿಕ್ಕಾಗಿಲ್ಲ.
ಹ್ಮ್ ಹ್ಮ್.
ಅದೇ ನೇರವಾಗಿ ಬಂದು ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಹ್ಮ್.
ನಿನ್ನ ಯಜಮಾನ್ರು ತುಂಬ ಒಳ್ಳೆ ಹುಡುಗಮ್ಮ, ಅವನ್ನ ಜೋಪಾನವಾಗಿ ನೋಡ್ಕೋ, ಸರಿನಾ?
ಹ್ಮ್.
ಹೋಗಿ ಎರಡು ಕನ್ನಡಿ ಗ್ಲಾಸ್ ತಗೊಂಡ್ ಬಾಮ್ಮ.
ಆ, ಸರಿ.
ಏನಣ್ಣ, ಏನಾದರೂ ಮ್ಯಾಜಿಕ್ ಮಾಡೋಕೆ ಹೋಗ್ತೀರಾ?
ಮ್ಯಾಜಿಕ್ ಥರನೇ, ಆದರೆ ಅದನ್ನು ಮಾಡ್ಲಿಕ್ಕೆ ಹೋಗೋದು ಸುಜಿತಾ.
<laughs> ಸರಿ.
ವೆಯ್ಟ್ ಮಾಡಿ ನೋಡಮ್ಮ, ನಿನಗೆ ಅರ್ಥ ಆಗತ್ತೆ.
ಹ್ಞೂ
ಇಲ್ಲಿಡಮ್ಮ,
ಇಲ್ಲಿಡ್ಲಾ?
ಈ ನೀರು ತೆಗೆದು ಆ ಗ್ಲಾಸ್ನಲ್ಲಿ ಹಾಕು.
ಆ, ಯಾಕೆ?
ಹಾಕಮ್ಮ, ಹೇಳ್ತೀನಿ.
ಹ್ಞೂ ಹಾಕು.
ಆ ಗ್ಲಾಸ್ನಲ್ಲಿ ಕೂಡ ಹಾಕಮ್ಮ.
ಹಾಕಾಯ್ತು. ಮತ್ತೆ?
ಇದರಲ್ಲಿ ನೀರು ಇದೆಯಮ್ಮ?
ಇಲ್ಲ ಅಣ್ಣ.
ಆ ಸುಜಿ, ನೀನು ಹೇಳು.
ಇಲ್ಲ.
ಗುಣನೂ ಅದನ್ನೇ ಹೇಳ್ತಾನೆ, ಇದರಲ್ಲಿ ನೀರು ಇಲ್ಲ. ಇವಾಗಲೇ ಮ್ಯಾಜಿಕ್ ಶುರುವಾಗುತ್ತೆ, ಸರಿನಾ?
ಹ್ಮ್.
ಸುಜಿ, ಇಲ್ಲಿ ನೋಡು. ಇವಾಗ ಈ ಎಂಟಿ ಗ್ಲಾಸ್ನಲ್ಲಿ ನೀ ನೀರು ತೆಗೆದು ಇದು ಒಳಗಡೆ ಹಾಕ್ತೀಯ, ಓಕೆನಾ? ಅರ್ಥ ಆಗಿತ್ತಾ?
ಹ್ಮ್. ಹ್ಮ್.
ಆದರೆ ಈ ಎಂಟಿ ಗ್ಲಾಸ್ ಅನ್ನೋದು ಒಂದು ಮನುಷ್ಯನ ದೇಹ. ಈ ಮನುಷ್ಯನ ದೇಹದಲ್ಲಿ ನೀನು ಇವಾಗ ಹಾಕೋ ನೀರೇ ಪ್ರಾಣ. ಇವಾಗ ಪ್ರಾಣನ ಹಾಕಿ ಈ ಗ್ಲಾಸ್ನ ತುಂಬಿಸ್ಲಿಕ್ಕೆ ಹೋಗ್ತೀಯ, ಸರಿನಾ? ಅರ್ಥ ಆಯ್ತಾ?
ಹ್ಮ್.
ಹಾಕು.
ಹ್ಮ್. ಹಾಕಾಯ್ತು.
ಇವಾಗ ಈ ಗ್ಲಾಸ್ನಲ್ಲಿ ನೀ ನೀರು ತೆಗೆದು ಹಾಕ್ತೀಯ. ಈ ನೀರೇನು?
ಪ್ರಾಣ.
ಪ್ರಾಣ.
ಹ್ಮ್.
ಚೆನ್ನಾಗಿ ನೋಡ್ಕೊಳ್ಳಿ. ಈ ನೀರಣು ಪ್ರಾಣ ಮೊದಲೇ ಇದರಲ್ಲಿರೋ ಒಂದು ದೇಹದಲ್ಲಿರೋ ಪ್ರಾಣ ಜೊತೆ ಒಂದಾಗ್ಲಿಕ್ಕೆ ಹೋಗತ್ತೆ. ಒಂದೇ ಗ್ಲಾಸ್ನಲ್ಲಿ ಎರಡು ಗ್ಲಾಸಷ್ಟು ನೀರು ತುಂಬೋ ಥರ ಅದ್ಭುತ ಇಲ್ಲಿ ಒಂದು ನಡೆಯಲಿದೆ. ಸುಜಿ, ಚೆನ್ನಾಗಿ ನೋಡಮ್ಮ.
ಹ್ಮ್.
ನೀನು ಚೆನ್ನಾಗಿ ನೋಡಪ್ಪ ಗುಣ. ಈ ಅದ್ಭುತ ಇವಾಗ ನಡೆಯಲಿದೆ. ಏನಮ್ಮ ಸುಜಿ, ಏನಾಯಿತು?
<laughs> ಸಖತ್ ಕಾಮಿಡಿ. <laughs> ಅತ್ತೆ, ಹೇಗತ್ತೆ?
ಹ್ಞೂ
ಒಂದ್ ಗ್ಲಾಸ್‌ನಲ್ಲಿ ಎರಡ್ ಗ್ಲಾಸ್ ನೀರ್ ತುಂಬುತ್ತಾ? ಕಾಮಿಡಿಯಾಗಿಲ್ಲ? ಗುಣ, ಏನಿದು? ಇದೇ ಮ್ಯಾಜಿಕ್ಕಾ?
ಸುಜಿ, ಇದು ದೇಹ ಅಂತ ಅನ್ಕೋ.
ಆ? ಹ್ಮ್.
ಈ ದೇಹದಲ್ಲಿ ಒಂದು ಪ್ರಾಣ ಮಾತ್ರ ಇರಕ್ಕೆ ಸಾಧ್ಯ, ಅದೇ ಸೈನ್ಸ್. ಒಂದು ದೇಹದಲ್ಲಿ ಎರಡು ಪ್ರಾಣ ಇರಕ್ಕೆ ಸಾಧ್ಯ ಇದೆಯಾ? ಒಂದು ಪ್ರಾಣ ಮಾತ್ರ ಇರೋದೇ ಸೈನ್ಸ್, ಅದೇ ನೇಚರ್, ಅದೇ ದೇವನ ಸೃಷ್ಟಿ.
ಹ್ಮ್.
ಹಾಗಿರುವಾಗ ಒಂದೇ ದೇಹದಲ್ಲಿ ಎರಡು ಪ್ರಾಣ ಇರಕ್ಕಾಗತ್ತಾ?
ಹ್ಮ್. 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 ಅ ಅ ಅತ್ತೆ, ನನಗ್ ತುಂಬಾ ತಲೆ ನೋವ್ತಾ ಇದೆ.
ಹ್ಞೂ
ಏನಾಯ್ತು ಸುಜಿ?
ಬಾ ಅಮ್ಮ, ಬಂದು ಕೂತ್ಕೋ ಬಾ.
ಹ್ಮ್.
ರಿಲ್ಯಾಕ್ಸ್. ನನ್ನ ಕೈನ ನೋಡಮ್ಮ, ರಿಲ್ಯಾಕ್ಸ್. ನನ್ನ ಕೈಯನ್ನೇ ನೋಡು, ಕೈ ನೋಡಮ್ಮ. ಆ ರಿಲ್ಯಾಕ್ಸ್, ರಿಲ್ಯಾಕ್ಸ್, ರಿಲ್ಯಾಕ್ಸ್. ಕಣ್ಮುಚ್ಚು, ರಿಲ್ಯಾಕ್ಸ್, ರಿಲ್ಯಾಕ್ಸ್. ನಿಮ್ಮ ಹೆಸರು ಸುಜಿತಾ ತಾನೆ?
ಹ್ಮ್.
ಸುಜಿ, ಇವಾಗ ನಿನಗೆ ಐದು ವರ್ಷ. ನೀನು ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀಯಾ. ನಿನ್ನ ಮುದ್ದಾಗಿ ಕರೆಯೋದು, ಎಲ್ರೂ ನಿನ್ನ ಪ್ರೀತಿಯಿಂದ ಕರೆಯೋದು ಸುಜಿ ಅಂತ ತಾನೆ?
ಇಲ್ಲ.
ಮತ್ತೆ ಏನ್ ಹೆಸರು ಹೇಳು?
ಚಿನ್ನದಮ್ಮ.
ಹ್ಮ್, ಚಿನ್ನದಮ್ಮನಾ? ಚಿನ್ನದಮ್ಮನಾ?
ಹ್ಮ್.
ಇವಾಗ ಹೇಳು, ನಿನಗೆ ಎಷ್ಟು ವರ್ಷ ಇವಾಗ?
ಐದು.
ಐದು ವರ್ಷನಾ? ನಿನ್ನ ಯಾರಾದರೂ ಬೈದ್ರಮ್ಮ?
ಇಲ್ಲ.
ನೀನು ಒಂಟಿಯಾಗಿರುವಾಗ ನಿನ್ನ ಅಪ್ಪ ಅಮ್ಮ ಇಲ್ದಿರೋ ಸಮಯದಲ್ಲಿ ನಿನ್ನ ಯಾರಾದರೂ ಹೊಡೆದ್ರಾ?
ಇಲ್ಲ.
ನಿನ್ನತ್ರ ಯಾರಾದರೂ ತಪ್ಪಾಗಿ ನಡ್ಕೊಂಡಿದ್ದಾರಾ?
ಹೌದು.
ಹ್ಮ್.
ಅವ್ರ ಹೆಸರೇನಮ್ಮ?
ನಾನು ಒಂಟಿಯಾಗಿರುವಾಗ ನನ್ನ ಮಾವ ಒಬ್ರು ಮನೆಗೆ ಬಂದಿದ್ರು. ನನ್ನ ಕರೆದು ಅಪ್ಪ ಅಮ್ಮ ಇದ್ದಾರಾ ಅಂತ ಕೇಳಿ ಮನೆ ಒಳಗೆ ಬಂದು ನನ್ನ ಕೆನ್ನೆ ಮುಟ್ಟಿ ಮಾತಾಡ್ಸಿದ್ರು. ನನ್ನ ಮುಟ್ಬೇಡಿ ಅಂತ ಹೇಳಿದೆ. ಆವಾಗವರು ನನ್ನ ಹೆದರ್ಸೋ ಥರ ನೋಡಿದ್ರು. ನನ್ನ ಮಡಿ ಮೇಲೆ ಕೂತ್ಕೊಳ್ಳೋಕೆ ಹೇಳಿದ್ರು. ನನ್ನಿಂದ ಆಗಲ್ಲ ಅಂತ ಹೇಳಿದೆ. ನನ್ನ ಬಂಗಾರ, ನನ್ನ ಮುದ್ದು ಬಂಗಾರ ಅಂತ ನನ್ನ ಕೈ ಹಿಡ್ದು ಎಳೆದ್ರು. ನನಗೆ ತುಂಬ ಭಯ ಆಗೋಯ್ತು. ಮೈಯೆಲ್ಲ ಬೆಚ್ಚಿದಂಗಾಗೋಯ್ತು. ಬಾಗಿಲು ಹಾಕ್ಬಿಟ್ರು. ನನ್ನ ಎತ್ತಕ್ಕೆ ಪ್ರಯತ್ನ ಪಟ್ರು. ನಾನು ಕೂಗಿ ಕೂಗಿ ಪ್ರಜ್ಞೆ ತಪ್ಪಿ ಬಿದ್ದುಬಿಟ್ಟೆ. ಅವನದನ್ನ ನೋಡಿ ಹೆದರ್ಕೊಂಡು ಓಡೋಗ್ಬಿಟ್ಟ. ಮತ್ತೆ ತಿರ್ಗಾ ಒಂದಿನ ಅವ್ರು ಬಂದ್ರು. ಬಂದು ನಿನ್ನ ಅಪ್ಪ ಅಮ್ಮನ ಹತ್ರ ಹೇಳಿದ್ರೆ ಕುಟುಂಬದಲ್ಲಿರೋ ಎಲ್ರನ್ನೂ ಕೊಂದಾಕ್ಬಿಡ್ತೀನಿ ಅಂತ ಹೇಳಿದ್ರು. ನಾನು ಅವ್ರು ಹೇಳಿದ್ದನ್ನ ಕೇಳಿ ಹೆದರ್ಕೊಂಡು ಯಾರತ್ರನೂ ಹೇಳಲಿಲ್ಲ. ಆವಾಗ್ಲಿಂದ ಇನ್ನೂ ಆ ಭಯ ನನ್ ಮನ್ಸೊಳಗಡೆನೇ ಇದೆ. ಆವತ್ತಿಂದ ನನ್ನ ಯಾರ್ ಮುಟ್ಟಿದ್ರೂನು ನನಗ್ ಕೋಪ ಬರುತ್ತೆ.
ಆ ಕೋಪ ಇನ್ನೂ ಇದೆಯಲ್ವಾ?
ಆ, ಇದೆ.
ಇವಾಗ ನೀನು ಓದಿ ಮುಗಿಸಿ ನಿನಗೆ ಮದುವೆನೂ ಆಗೋಯ್ತು. ವಯಸ್ಸು ಇಪ್ಪತ್ತೊಂದಾಯ್ತು. ನಿನ್ ಯಜಮಾನ್ರ ಹೆಸರು ಗುಣ. ಅದು ನಿನಗೆ ಫೀಲ್ ಆಗ್ತಾ ಇದೆಯಾ?
ಆಗ್ತಾ ಇದೆ.
ನಿನ್ನೊಳಗೆ ಯಾವ ದುಷ್ಟಶಕ್ತಿನೂ ಇಲ್ಲ, ಹೌದು ತಾನೆ?
ಹೌದು.
ಇವಾಗ ಪೂರ್ತಿಯಾಗಿ ನಿನ್ನ ಎಲ್ಲಾ ಭಯದಿಂದ ಬಿಡುಗಡೆಯಾಗಿ ಆಯ್ತು.
ಹೌದು.
ಇವಾಗ ನೀನು ಚಿನ್ನದಮ್ಮ ಇಲ್ಲ, ಸುಜಿಯನ್ನು ಸುಜಿತ. ನಿನಗೆ ಇವಾಗ ಮದುವೆ ಆಗೋಯ್ತು, ಸರಿನಾ?
ಸರಿ.
ಇವಾಗ ನೀನು ಸಬ್ಕಾನ್ಷಿಯಸ್ ಮೈಂಡ್ಲಿದ್ದು ಕಾನ್ಷಿಯಸ್ಸಿಗೆ ಬಂದು ಕಣ್ಣು ತೆಗಿ. Relax, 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 relax.
ಹ್ಮ್.
ಕಣ್ಣನ್ನ ನಿಧಾನಕ್ಕೆ ತೆಗಿಯಮ್ಮ.
ರಿಲ್ಯಾಕ್ಸ್, ಏನಿಲ್ಲಮ್ಮ, ಹೆದರ್ಬೇಡಮ್ಮ. ಕಣ್ಣು ತೆಗಿಮ್ಮ.
ಹ್ಮ್.
ಏ ಗುಣ, ಏನಾಯ್ತು ಚಿಕ್ಕ ಮಗು ಥರ?
ತುಂಬ thanks ಮಾಮ.
ಸರಿ, ಅಳಬೇಡ, ಬಾ. ಏನಿಲ್ಲ, ಏನು ತೊಂದರೆ ಇಲ್ಲ, ಸರಿನಾ? ಧೈರ್ಯವಾಗಿರು.
ಸುಜಿ ಬಾ.
ಗುಣ, ನಾನು ನಿನ್ ಮದುವೆಗೆ ಬರ್ದೇ ಇರೋದು ಒಳ್ಳೇದಾಗಿತ್ತು. ಈಗ ಬಂದಿದ್ರಿಂದ ಒಂದು ಉಪಕಾರನೂ ಆಯ್ತಲ್ವಾ? ಇದನ್ನ ನನ್ನ ನೆನಪಾಗಿ ಇಟ್ಕೋ. ನಾನು ಇನ್ನೊಂದು ದಿವಸ ಬರ್ತೀನಿ.
ಸರಿ ಮಾಮ,
ನಿನಗಿದ್ದ ತೊಂದರೆಗಳೆಲ್ಲ ತೊಲಗೋಯ್ತು.
thanks ಮಾಮ.
ನಾನು ಮನೆಯಲ್ಲಿ ಏರ್ಪಾಡೆಲ್ಲ ಮಾಡಿ ಮದುಮಕ್ಕಳನ್ನ ಊಟಕ್ಕೆ ಕರಿತೀನಿ, ಸರಿನಾ?
ಸರಿ ಅಣ್ಣ.
ಬರ್ತೀನಮ್ಮ.
ಹ್ಮ್.
ಸುಜಿ, ಇದು ಒಳಗಡೆ ಇಡಮ್ಮ,
ಹ್ಞೂ, ನೀವು ಒಳಗೋಗಿ.
ಹ್ಮ್.
ನೀನು ಒಳಗೋಗು,
ಹ್ಮ್. ತಗೊಳ್ಳಿ.
ಕೂತ್ಕೋ.
ಹ್ಮ್.
ಹ್ಮ್.
<chuckles>